ಏ ಯವ್ವ ವೀಣಾ, ವೀಣಾ, ಅಯ್ಯೋ ಎದ್ದಳೆ ಮಾರೈತಿ, ಬೆಳಕಲ್ದು ಏಟತ್ತಾತು, ಇಟತ್ತಾದ್ರೂ ಮಂಕೊಂಡಿದ್ಯಲ್ಲ. ಸೂರ್ಯಲೇ ನೆತ್ತಿ ಮ್ಯಾಗ ಬಂದವನೆ, ಯಾವಾಗ ಬಾಗ್ಲು ಪಾಗ್ಲು ಕಸ ಹೊಡೆದು ನೀರು ಪಾರ್ ಹಾಕೋದು?
ಅಯ್ಯಪ್ಪ ದೇವ್ರೆ, ಏ ವೀಣಾ, ವೀಣಾ, ಎದ್ದಳಮಿ, ಒಸಿ ಟೈಮ್ ನೋಡಮಿ, ಅಲ್ಲಿ 7 ಗಂಟೆ ಕಣಮಿ, ಎದ್ದಳಮಿ ಬಿರ್ಬಿರ್ನ, ಅಮ್ಮ ಅಂತೂ ವೈಕ ಅಂತೈತ ಆಗ್ಲಿಂದ.
ಅಯ್ಯೋ ಹೋಗ್ರಿ, ಎದ್ದಳಕ್ಕೆ ಆಗ್ತಿಲ್ಲ.
ಎದ್ ಬಾರೆ ಯವ್ವ ಒಸಿ, ಬಾಕ್ಲಿ ಕಸ ಹೊಡೆದು ಬಿರ್ಬಿರ್ನೆ ರಂಗೋಲಿ ಇಕ್ ಬಾರೆ, ಅಟ್ಟಿ ಮನೆ ಬಾಕ್ಲಿಗೆ ಹೆಣ್ಮಕ್ಳು ನೋಡ್ಬಾರೆ. ಅಲ್ಲೇ ಒತ್ತು ಒತ್ತು ಮೂಡೋಕ್ಕಿಂತ ಮುಂಚೆನೆ ಎಲ್ಲ ಕಸ ಹೊಡೆದು ಬಾಕ್ಲಿ ರಂಗೋಲಿ ಎಲ್ಲ ಇಟ್ಟಿರ್ತಾರೆ. ಅಲ್ಲೇ 7 ಗಂಟೆ ಆದ್ರೂ ಇನ್ನೂ ಮಂಕೊಂಡಿದ್ಯಲ್ಲ ಯವ್ವ.
ಬಂದೆ ಅಮ್ಮ. ರೀ, ನೀವು ಎದ್ದೇಳ್ರಿ, ಬಿರ್ಬಿರ್ನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊಲದ ಕಡೆ ಹೋಗ್ಬರಂತ್ರಿ.
ಹ್ಞೂ, ಬರ್ತೀನಿ ಹೋಗೆ, ಸ್ವಲ್ಪ ಹೊತ್ತಷ್ಟೇ.
ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಅಂತ ಹೇಳ್ತೀರಾ, 9 ಗಂಟೆ ಆದ್ರೂ ಎದ್ದೇಳಲ್ಲ. ಬೇಗ ಎದ್ಬರ್ರಿ, ಆಮೇಲೆ ತಿಂಡಿ ತಿಂದಂಗೆ ಹಂಗೆ ಹೋಗ್ತೀರಾ. ಅಯ್ಯಪ್ಪ, ಅಲ್ಲೇ ಎಷ್ಟು ಬೆಳಿಗ್ಗೆ ಆಗೈತೆ, ಎಚ್ಚರಿಕೆನೇ ಆಗಿಲ್ಲ ಇವತ್ತಂತೂ. ಬಿರ್ಬಿರ್ನೆ ಕಸ ಹೊಡೆದು ಬಾಕ್ಲಿಗೆ ನೀರ್ ಹಾಕೋಣ, ಟೈಮ್ ಆಯ್ತು. ಸ್ನಾನ ಮಾಡ್ಕೊಂಡು ಪೂಜೆ ಬೇರೆ ಮಾಡ್ಬೇಕು. ಕಸದ ಪರ್ಕೆ ಅಲ್ಲೇ ಇದೆ. ಹಬ್ಬ ರಂಗೋಲಿ ಹಾಕಿದ್ ಕಲ್ತಿದ್ದು ಒಂದ್ ಸಾರ್ಥಕತೆ ಆಯ್ತು. ಬಣ್ಣ ತುಂಬ ರಂಗೋಲಿ ಹಾಕಿದ್ರೆ ಎಷ್ಟ್ ಚೆನ್ನಾಗಿ ಕಾಣಿಸ್ತೈತಿ ಮನೆ ಬಾಗ್ಲಿಗೆ.
ಏನಮ್ಮ ಇದು, ಇಷ್ಟು ಬಿರ್ಬಿರ್ನೆ ಕೆಲಸ ಮುಗಿಸ್ಬಿಟ್ಟಿದ್ಯಾ?
ಹ್ಞೂ ಅಮ್ಮ, ಬೇಗ ಬೇಗನೆ ಮುಗಿಸ್ಬಿಟ್ಟೆ. ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಬಾಗ್ಲಿಗೆ ನಾನು ಹಾಕಿರೋ ರಂಗೋಲಿ?
ಸಂದ ಕಾಣ್ತೈತ್ ಬಿಡವ. ಹಾ, ಇಷ್ಟು ದಿನಕ್ಕೆ ಇವತ್ತು ನನ್ನ ಮನೆ ಕಳೆಗೆ ಬಂದಿತ್ತು ನೋಡವ. ಅದಕ್ಕೆ ಹೇಳೋದು, ಮನೆಗೆ ಒಬ್ಳು ಸೊಸೆ ಅಂತ ಇದ್ರೆ ಈ ಮನೆ ಇಷ್ಟು ಚೆನ್ನಾಗಿ ನೋಡ್ಕೊಂತಾಳೆ. ನನ್ನ ಕೈಯಾಗೆಲ್ಲವ ಒತ್ತಾರನೆ ಎದ್ದು ಕಸ ಎಲ್ಲ ಒಡೆದು ಸಗಣಿ ಸಾರಿಸಿ ಈ ಥರ ರಂಗೋಲಿ ಗಿಂಗೋಲಿ ಹಾಕಕ್ಕಾದತ್ತು. ನೀ ನೋಡು, ಏನು ಪಸಂದಾಗಿ ರಂಗೋಲಿ ಹಾಕಿದೀಯಾ.
ಹ್ಞೂ ಅಮ್ಮ, ಸರಿ ಅಮ್ಮ, ನಾನು ಇನ್ನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬೇಕಮ್ಮ. ಬನ್ನಿ ಒಳಗೆ, ಕಾಫಿ ಕೊಡ್ತೀನಿ.
ಹ್ಞೂ ಕಣವ, ನಡಿ ಬರ್ತೀನಿ. ಆದರೆ ಒಂದು ಮಾತು ಕಣವ, ಲಕ್ಷಣವಾಗಿ ಸೀರೆ ಉಡ್ಕಳವ, ಮೈ ತುಂಬ ಏನು ಸಂದ ಕಾಣ್ತತೆ. ಈ ಮಿಡಿ ಗಿಡಿ ಎಲ್ಲ ಬಿಟ್ಬಿಡವ ಸಾಕು, ಮದುವೆ ಆಗಿರೋ ಹೆಣ್ಮಕ್ಳು ಸೀರೆ ಉಟ್ರೇನೆ ಸಂದ ಕಾಣೋದು.
ಏನ್ ಮಾಡ್ಲಿ ಅಮ್ಮ, ನನಗೂ ಸೀರೆ ಉಡ್ಕೋಬೇಕು ಅಂತ ಆಸೆ ಈತೆ. ಆದ್ರೆ ಏನ್ ಮಾಡ್ಲಿ, ಸೀರೆ ಉಡ್ಕೊಂಡು ನನಗೆ ಓಡಾಡಕ್ಕೆ ಕೆಲಸ ಮಾಡಕ್ಕೆಲ್ಲ ಬರಲ್ಲ ಅಮ್ಮ. ಸ್ವಲ್ಪ ದಿನ ಅಡ್ಜಸ್ಟ್ ಆಗೋ ತನಕ ಅಷ್ಟೇ, ಆಮೇಲಿಂದ ಸೀರೆನೇ ಉಡ್ಕೊಂತೀನಿ.
ಹ್ಞೂ ಸರಿ ಕಣವ, ಹಂಗೆ ಯಾ ಮಾಡು. ಎಲ್ಲಿ ನಿನ್ನ ಗಂಡ ಕಾಣ್ಸಕ್ಕಿಲ್ಲ, ಹೊಲ್ಗಿಲಕ್ಕೆ ಹೋಗ್ಬಿಟ್ನಾ ಏನು?
ಎಲ್ಲಮ್ಮ ಇಷ್ಟು ಬೇಗ ಹೋಗ್ತಾರೆ, ಇನ್ನೂ ಮಲ್ಕೊಂಡಿದಾರಮ್ಮ. ಎದ್ದನ್ ಸ್ನಾನ ಮಾಡ್ಕೊಳ್ರಿ, ತಿಂಡಿ ಕೊಡ್ತೀನಿ, ಆಮೇಲೆ ಹೊಲಕ್ಕೆ ಹೋಗಂತ್ರಿ ಅಂತ ಹೇಳ್ದೆ, ಅವ್ರು ನೀನು ಎದ್ದಿರ್ಲಿಲ್ಲ ಅಮ್ಮ.
ಹ್ಞೂ ಹಂಗೆ ತಗ. ಅಯ್ಯೋ, ಎಲ್ಲಿ ನನ್ನ ಮಾತು ಕೇಳ್ತಿದ್ದ, ಇಷ್ಟೊತ್ತಿಗೆ ಹೊಲ್ದಾಗೆ ಇರ್ತಿದ್ದ. ಹೆಂಡ್ತಿ ಬಂದ್ಮ್ಯಾಗ ಇವಾಗ 9 ಗಂಟೆ ಆದರೂ ಬೆಳ್ಕರಿಯಲ್ಲ ಅವನಿಗೆ. ಅದಕ್ಕೆ ಕಣವ ಹೇಳೋದು, ಒಂದೇ ಗಂಡಿಗೆ ಹೆಣ್ಣು ಇರಬೇಕು ಅಂತ. ಎಲ್ಲ ಆದ್ರಾಗೂ ಆಸರೆ ಆಗಿರ್ತಾಳೆ ನೋಡು. ನಿನಗಿರೋದಕ್ಕೆ ಅವನು 9 ಗಂಟೆ ತನಕ ಮಂಕಂಡನೆ. ಅಯ್ಯೋ, ನಮ್ಮಮ್ಮ ವಯಸ್ಸಾಯ್ತೆ, ನಮ್ಮಮ್ಮ ಏನು ಮಾಡೈತು ಅಂತ ನಾನಿದ್ದಾಗ ಬೆಳಿಗ್ಗೆನೆ ಎದ್ದೆದ್ದು ಹೊಲಕ್ಕೆ ಹೋಗೋಣ.
ಹ್ಞೂ ಅಮ್ಮ, ಸರಿ ಅಮ್ಮ, ಸ್ನಾನ ಮಾಡ್ಕೊಂಡು ಬರ್ತೀನಿ.
ಏ ಅವ ವೀಣಾ, ಅಯ್ಯೋ ಮಗ, ಈ ಬಣ್ಣ ಗಿಣ್ಣ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋದಲ್ಲವ. ಅಯ್ಯೋ, ನಮ್ಮ ಹೊಟ್ಟೆ ಕಾಡ್ರು ಕಟ್ಟೆ ಜಾಸ್ತಿ ಕಣವ, ಈ ಎಳ್ಳೆಗೆ ಏನು ಹೊರಗಿಡಂಗಿಲ್ಲ, ತಕೊಂಡು ಹೋಗೋದಲ್ಲೇನ್ ಮಗ?
ಅಯ್ಯೋ ಅಮ್ಮ, ಮರ್ತ್ ಬಂದೆ. ಇರ್ಲಿ ಬಿಡ್ರಿ, ಸ್ನಾನ ಮಾಡ್ಕೊಬಂದು ತಗೊಬರ್ತೀನಿ.
ಹ್ಞೂ, ಆಯ್ತು ಕಣವ, ಆಯ್ತು, ನಾನೇ ತಗೊಬಂದಿರ್ತೀನಿ ತಾಳವ. ಏನು ಸಂದಾಗ ರಂಗೋಲಿ ಇಟ್ಟಿದ್ದಾಳೆ ನನ್ನ ಸೊಸೆ. ಹಾಂ, ನಾನು ಕೆಲಸ ಮಾಡ್ತಾಳೋ ಇಲ್ವೋ ಅಂತ ಅನ್ಕೊಂಡಿದ್ದೆ ಅವಳ ಬಟ್ಟೆ ನೋಡಿ. ಪರವಾಗಿಲ್ಲ, ಕಸ ಪಸ ಹೊಡೆದು ನೀಟಾಗಿ ರಂಗೋಲಿ ಇಟ್ಟು ಬಣ್ಣ ಎಲ್ಲ ತುಂಬಿದ್ದಾಳೆ. ಹ್ಞೂ, ಸಂದ ಕಾಣ್ತೈತೆ. ಇವತ್ತು ನನ್ನ ಮನೆಗೊಂದು ಕಳೆ ಬಂತು. ಹ್ಞೂ, ಲಕ್ಷ್ಮಿನೇ ನನ್ನ ಮನೆಗೆ ಬರ್ತಾಳೆ, ಏನು ಬೇಕು, ಅಷ್ಟು ಚಂದ ಕಾಣ್ತೈತೆ ನನ್ನ ಮನೆ.
ಏನಮ್ಮ ಇದು, ಈ ಸಂದಾಗ ರಂಗೋಲಿ ಯಾಕೆ ಬಣ್ಣ ಪಣ್ಣ ಎಲ್ಲ ಜೋರಾಗಿ ತುಂಬಿಟ್ಟಿದ್ಯಾ?
ಹೋ, ಏನಂದರೆ ಇವಾಗ ಎಚ್ಚರಿಕೆ ಆಯ್ತೇನು? ಹಾಂ, ನಾನೊಬ್ಳೆ ಇದ್ದಾಗ ಇಟ್ಟತಿಗಳೇ ಹೊಲಕ್ಕೋಗಿ ಶಾನೆ ಹೊತ್ತಾಗಿರೋದು. ಇವತ್ತೇನು ಇಟ ತನಕ ಮಂಕೊಂಡಿದೀಯಾ? ನಾನೇ ಯಾ ಇರ್ಲ ಮಗ, ತಿಂಡಿ ತಿನ್ಕೊಂಡು ಹೋಗಂತೆ ಅಂತ ಹೇಳಿದ್ರು ಕೇಳ್ದಂಗೆ ಹೋಗ್ಬಿಡ್ತಿದ್ದೆ. ಹಾ, ಹೆಂಗೋ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ. ಹೆಂಗ ಮಗ, ಚಂದಾಗಿರ್ರಿ ನೀವು.
ಅಯ್ಯೋ ಅಮ್ಮ, ಹಾಗೆಲ್ಲ ಏನಿಲ್ಲ ಅಮ್ಮ. ಮೈ ಕೈ ನೋವೆಲ್ಲ ತುಂಬಾ ಇತ್ತಮ್ಮ. ನಿನ್ನೆ ಬೇರೆ ಬೇಸಾಯ ಬೇರೆ ಹೊಡ್ಕೊ ಬಂದಿದ್ನಾ ಹೊಲಕ್ಕೆ. ಅಯ್ಯೋ, ಹಂಗಾಗ್ಬಿಟ್ಟು ಕಾಲು ಬೇರೆ ನೋವಾಗ್ಬಿಟ್ಟಿತ್ತಮ್ಮ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ನಿದ್ದೆ ಮಾಡಿಬಿಟ್ಟೆ. ಇಷ್ಟೊತ್ತಿಗೆ ಹೊಲಕ್ಕೆ ಹೋಗಿದ್ರೆ ಅರ್ಧ ಕೆಲಸ ಆಗಿರೋವು.
ಅಯ್ಯೋ ಮಗ, ಏನ್ ತಗ ಮಗ, ಯಾವಾಗ್ಲೂ ಕೆಲಸ ಇದ್ದವೆಯ. ಒಸಿ ತಿಂದು ಪಂದು ಚೆನ್ನಾಗಿರ್ಬೇಕು ಮಗ. ಅಯ್ಯೋ, ಈಗ್ಲೂ ಹೊಲ ಹೊಲ ಅಂತೀಯಲ್ಲ ಮಗ.
ಹೌದು, ನೀನು ಯಾವಾಗಮ್ಮ ಹಿಂಗೆಲ್ಲ ರಂಗೋಲಿ ಹಾಕೋದು ಕಲ್ತೆ? ಒಂದಿನನೂ ರಂಗೋಲಿ ಹಾಕೋದು ನೋಡೇ ಇರಲಿಲ್ಲ ನಾನು.
ಅಯ್ಯೋ ಮಗ, ನನ್ಗೆಲ್ಲೆಲ್ಲ ಬಂದತ್ತು. ಅಯ್ಯೋ ನನ್ನ ಸೊಸೆ ಅಪ್ಪ, ನನ್ನ ಸೊಸೆ ನೋಡು ಏನ್ ಸಂದಾಗ ರಂಗೋಲಿ ಹಾಕಿದಾಳೆ ನಿನ್ನ ಹೆಂಡ್ರು.
ಏನು ವೀಣನಾ? ಓ, ರಂಗೋಲಿ ಎಲ್ಲ ಹಾಕಕ್ಕೆ ಬರ್ತೈತೆ ಅಂತ ಅವಳಿಗೆ. ಮತ್ತು ನನಗೇನು ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ಲಲ್ಲಮ್ಮ ಮದುವೆಗಿಂತ ಮುಂಚೆ. ಹ್ಞೂ, ಪರವಾಗಿಲ್ಲ ಬಿಡಮ್ಮ, ಸಂದಾಗೆ ಹಾಕಿದ್ದಾಳೆ ರಂಗೋಲಿನ.
ಏ ಬಿಡು ಮಗ, ಯಾ ಹೆಣ್ಮಕ್ಳು ಕಲಿದಂಗಿದ್ದವು. ನಾವಂತೂ ಹಿಂದಿನ ಕಾಲದವರಪ್ಪ, ನಮಗೆ ಈ ಬಣ್ಣ ಪಣ್ಣ ಎಲ್ಲ ಇಟ್ಟು ರಂಗೋಲಿ ಪಂಗೋಲಿ ಬಿಡೋಕೆ ಬರಕ್ಕಿಲ್ಲ. ಅಯ್ಯೋ, ಈಗಿನ ಕಾಲದವ್ರ ಅದ್ರಾಗೆಲ್ಲ ಚಾಲ್ತಿ ಚಮ್ಮತ್ತು ಮಗ.
ಅಯ್ಯೋ ಅಮ್ಮ, ಮಾತಾಡ್ತಾನೆ ನಿಂತ್ಕೊಂಬಿಟ್ಟೆ ಕಣಮ್ಮ. ಒಸಿ ಹೊಲ್ತಕ್ಕೆ ಹೋಗಿ ಬರ್ತೀನಿ, ಬಂದು ಆಮ್ಯಾಗ ತಿಂಡಿ ತಿಂತೀನಿ. ಇನ್ನು ತಿಂಡಿ ಆಗಿಲ್ಲ. ಯಾರು ಈ 7-8 ಗಂಟೆಗೆ ತಿಂಡಿ ತಿಂದರು? 10 ಗಂಟೆಗೆ ಬರ್ತೀನಿ ತಗೊಳಮ್ಮ.
ನೋಡು ಮಗ, ನಿನ್ನ ಹಳೆ ವರ್ಷ ಸ್ಟಾರ್ಟ್ ಮಾಡ್ಬಿಟ್ಟಾ, ತಿಂಡಿ ತಿನ್ಕೊಂಡು ಹೋಗಂತ ತಡಿ ಮಗ ಒಸಿ.
ಅಯ್ಯೋ ಇಲ್ಲ ಅಮ್ಮ, ಸೊಪ್ಪೆಲ್ಲ ಹೊಲ್ದಾಗೆ ಈತೆ ಅಮ್ಮ, ಯಾರಾದರೂ ಕಿತ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ನಾನು ಇರಲಿಲ್ಲ ಅಂದರೆ ಹೆಂಗಮ್ಮ, ಎಲ್ಲರೂ ಮನೆಗೆ ಕುತ್ಕೊಂಡ್ರೆ.
ಸರಿ ಮಗ, ಹಂಗಾರೆ ಹ್ಞೂ ಹೋಗಿ ಬಿರ್ನೆ ಬಾ.
ಅಪ್ಪ ಶ್ರೀಕೃಷ್ಣ ಪರಮಾತ್ಮ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹದರಂ ಮಧುರಂ ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರಾಧಿಪತೇರಖಿಲಂ ಮಧುರಂ ಮಧುರಾಧಿಪತೇರಖಿಲಂ ಮಧುರಂ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧುನ ವಿನಾಶಾಯ ಚತುಷ್ಕೃತ ಧರ್ಮ ಸಂಸ್ಥಾನ ನಾಥಾಯ ಸಂಭವಾಮಿ ಯುಗೆ ಯುಗೆ. ಕೃಷ್ಣಾರ್ಪಣಮಸ್ತು.
ಓ ಪರವಾಗಿಲ್ಲ, ನನ್ನ ಸೊಸೆಗೆ ದೇವ್ರ ಭಕ್ತಿನೂ ಶಾನೇ ಇದೆ. ಆ ದೇವ್ರೇ ಇವರಿಬ್ಬರಿಗೂ ಒಳ್ಳೇದು ಮಾಡಿ ಮುನ್ನಡ್ಸ್ಕೊಂಡು ಹೋಗ್ಲಪ್ಪ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅಮ್ಮ,
ಏನಮ್ಮ?
ಅಮ್ಮ, ನಿಮಗೆ ಕಾಫಿ ತಂದು ಕೊಡ್ಲಾ?
ಮುಗೀತೇನಮ್ಮ ಪೂಜೆ?
ಹ್ಞೂ ನಮ್ಮ, ಮುಗೀತು. ಅದೇ ನಿಮಗೆ ಕಾಫಿ ಕೊಟ್ಬಿಟ್ಟು ಬೇಗ ಹತ್ಲಕ್ ತಿಂಡಿ ಏನಾದರೂ ರೆಡಿ ಮಾಡೋಣ ಅಂತ ಅಷ್ಟೆ.
ಹ್ಞೂ ಸರಿ ಕಣವ, ಕೊಡವ ನನಗೋಸಿ ಕಾಫಿನ. ಅಂದಂಗೆ ಏನು ತಿಂಡಿ ಮಾಡೋಣ ಅಂತ ಮಾಡಿದೀಯವ?
ಹೌದು ಅಮ್ಮ, ಏನ್ ಮಾಡ್ಲಿ? ತರಕಾರಿ ಎಲ್ಲ ತುಂಬಾನೇ ಇದಾವೆ ಅಮ್ಮ, ಸುಮ್ಮನೆ ಪಲಾವ್ ತರನೇ ಮಾಡ್ಬಿಡ್ಲಾ? ಇಲ್ಲ ಅಂದ್ರೆ ತರಕಾರಿ ಉಪ್ಪಿಟ್ಟು ಮಾಡ್ಬಿಡ್ಲಾ?
ಏ ಯಾವ್ದಾರ ಒಂದು ಮಾಡವ. ಏ ಏನು ಬರೀ ಉಪ್ಪಿಟ್ಟವ, ಆ ಉಪ್ಪಿಟ್ಟು ತಿಂದ್ರೆ ಬರೀ ನೀರು ಕುಡಿಯಂಗಾಗುತ್ತೆ, ಸುಮ್ಮನೆ ಪಲಾವೇ ಮಾಡ್ಬಿಡವ.
ಹಾ ಸರಿ ಅಮ್ಮ, ಹಾಗಾದ್ರೆ ಹ್ಞೂ ಪಲಾವೇ ಮಾಡ್ತೀನಿ ಬಿಡಿ. ಅಮ್ಮ, ಇವ್ರೆಲ್ಲ ಹೋದ್ರು ಅಮ್ಮ? ಹೊಲಕ್ಕೆ ಹೋಗ್ಬಿಟ್ರಾ? ಕಾಫಿನಾದ್ರೂ ಕುಡ್ದು ಹೋಗ್ಬೋದಿತ್ತಲ್ಲಮ್ಮ.
ಅಯ್ಯೋ ಅವನೆಲ್ಲವ ನನ್ನ ಮಾತು ಕೇಳ್ತಾನೆ, ನೀನೇ ಹೇಳ್ಬೇಕಿತ್ತು. ಅಯ್ಯೋ ತಡಿಯಮ್ಮ ಬಂದ್ಬಿಟ್ಟೆ, ಊಟದಷ್ಟೊತ್ತಿಗೆ ಬಂದ್ಬಿಡ್ತೀನಿ ಅಂತ ಹೇಳಿ ಹೋದ್ನವ.
ಹೋ ಹೌದಾ ಅಮ್ಮ? ಹಾಂ ಸರಿ ಬಿಡಿ, ಹಾಗಾದ್ರೆ ಏನು ಮಾಡೋಕ್ಕಾಗುತ್ತೆ, ಅವ್ರು ಬಂದಾಗಲೇ ಕೊಡ್ತೀನಿ. ತಗೊಳ್ಳಿ ಅಮ್ಮ ಕಾಫಿ.
ಸರಿ ಕಣವ, ನಾನು ಕುಡಿತೀನಿ, ಅದೇನು ಮಾಡ್ಕೊಳ್ಗವ. ಏನಾದರೂ ತರಕಾರಿ ಗಿರ್ಕಾರಿ ಹೆಚ್ಕೊಡೋನೇನವ?
ಅಯ್ಯೋ ಅಮ್ಮ ಪರವಾಗಿಲ್ಲ, ನಾನೇ ಹೆಚ್ಕೋತೀನಿ. ಎಷ್ಟು ಜನ ಮಾಡೋಕೆ? ಇರೋರು ಮೂರು ಜನ ಅಲ್ವೇನಮ್ಮ, ಮೂರು ಜನಕ್ಕೆ ಮಾಡೋಕೆ ಎಷ್ಟು ಜನ ಮಾಡಬೇಕು? ಮಾಡ್ತೀನಿ ಬಿಡಿ ಅಮ್ಮ, ಪರವಾಗಿಲ್ಲ, ನಾನೊಬ್ಳೆ.
ಬೆಳಿಗ್ಗಿಂದನೂ ಒಬ್ಳೆ ಕೆಲಸ ಎಲ್ಲ ಮಾಡ್ತಿದ್ಯಾ ಕಣವ, ನನಗೆ ನೋಡೋಕ್ಕಾಗಲ್ಲ. ನಾನು ಹಸಿ ಮಾಡ್ಕೊಡ್ತೀನಿ ತಾಳವ, ಕಸ ಪಸ ಹೊಡ್ಕೊಡ್ತೀನಿ.
ಅಯ್ಯೋ ಅಮ್ಮ, ಇಷ್ಟು ದಿನ ನೀವೇ ಅಲ್ವಾ ಮಾಡಿದ್ದು? ಏನ್ ಪರವಾಗಿಲ್ಲ, ಸುಮ್ಮನೆ ಕುತ್ಕೊಳ್ಳಿ ಅಮ್ಮ, ನಾನೆಲ್ಲ ಮಾಡ್ಕೋತೀನಿ.
ಪರವಾಗಿಲ್ಲ, ಸಂದಕ್ಕೆ ಮಾಡಿದ ಕಾಫಿನ. ಲೇಟ್ ಆದ್ರೂ ಮದುವೆ ಆಗದ್ ನನ್ನ ಮಗ ಒಳ್ಳೆ ಹುಡುಗಿನೇ ಸಿಕ್ಕಿದಾಳೆ. ಎಂಥ ಚೆನ್ನಾಗಿ ಹೊಂದ್ಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಾಳಪ್ಪ. ದೇವ್ರೇ, ಹಿಂಗೆ ಮನ್ನ ಮನೆ ತಣ್ಣಗಿಟ್ಟಿರಪ್ಪ.